ಮಾಡಿ ನೋಡ್ಬೇಕಾಗ್ತದೆ.
ಸರ್, ಈಗ ಒಂದು
ಸರ್, ನಿಪ್ಪಾಣಿ ಫಲಿತಾಂಶ ಪ್ರಕಟ ಆಗೋದಿಲ್ಲ.
ಹಾಂ, ಪ್ರಕಟ ಆಗೋದು ಈಗ ನಾಲ್ಕು ಪ್ರಕಟ. ಇವತ್ತು ಆ ಏಳೇನು ಎಲೆಕ್ಷನ್ ಆಗಿದಾವೆ, ಅದರಲ್ಲಿ ನಾಲ್ಕರಲ್ಲಿ ಪ್ರಕಟ ಆಗೋದಿಲ್ಲ. ಕೆಲವೊಂದು ವೋಟ್ ಚಾಲೆಂಜ್ ಆಗಿದೆ. ನಿಪ್ಪಾಣಿ ಇರ್ಬೋದು, ಕಿತ್ತೂರು ಇರ್ಬೋದು, ಹುಕ್ಕೇರಿ ಮತ್ತು ಬೈಲಹೊಂಗಲ, ಇದರಲ್ಲಿ ಒಂದೊಂದು ಚಾಲೆಂಜಿಂಗ್ ವೋಟ್ ಆಗಿದಾವೆ. ಅದನ್ನು ಮುಚ್ಚಿಟ್ಟು ಮತ್ತೆ ಕೋರ್ಟ್ ನಿರ್ಣಯ ತಗೊಂಡು ಅದು ಡಿಕ್ಲೇರ್ ಮಾಡ್ತಾರೆ.
ಅನ್ನ ಅನ್ನ ಸರ್ ಬೈಟ
ಕೌಂಟಿಂಗ್ ಆಗ್ತದೆ, ಬಟ್ ಅಫಿಷಿಯಲಿ ಅನೌನ್ಸ್ ಆಗಂಗಿಲ್ಲ. ಅನ್ಅಫಿಷಿಯಲಿ ಎಲ್ಲರಿಗೂ ಗೊತ್ತಾಗ್ತದೆ.
ಸರ್, ಈಗ ನೇರವಾಗಿ ರೆಸಾರ್ಟ್ದಿಂದನೇ ಮತದಾನ ಕೇಂದ್ರಕ್ಕೆ ಬಂದಿದ್ದೀರಿ
ಆದ್ರೂ
ರಿಸೋರ್ಟ್ ಹೋಗಿಲ್ಲ.
ಸರ್? ನಾಲ್ಕೈದು ದಿವಸದಿಂದ ಸರ್ ತಾವು.
ಅಲ್ಲ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ, ದೇವ್ರ ದರ್ಶನಕ್ಕೆ ಹೋಗಿದ್ರಿ ಅಂತ ಯಾವ್ಯಾವ ದೇವ್ರ ದರ್ಶನ ತಗೊಂಡ್ರಿ
ಅಲ್ಲ, ನಾಲ್ಕು ತಿರುಗಾಡ್ತಿದ್ದೇವೆ ನಾವು, ಎಲ್ಲರೂ ಕೂಡ ತಿರುಗಾಡ್ತಿದ್ದೇವೆ. ದೇವ್ರ ದರ್ಶನ ಮಾಡಿ ಬಂದೆವು. ಇಲ್ಲೇ ಇಲ್ಲೇ ಕಾಶಿ ವಿಶ್ವನಾಥ ಮಾಡಿದ್ದೇವೆ. ಇಲ್ಲೇ ನಮ್ಮಲ್ಲೇ ನಾವು ಮಾಡಿದ್ವಿ, ನಮ್ಮ ಹೋಟೆಲ್ ನಮ್ಮ ಹೋಟೆಲಲ್ಲಿ ಮಾಡಿದ್ವಿ.
ಯಾವ ರೆಸಾರ್ಟ್?
ಸರ್? ಈಗ ಏನಿಲ್ಲ, ಜೊಲ್ಲೆ ಅವರು ಸೋಲ್ತಾರ ಅಂತ ಹೇಳಿ ನಿಮ್ ಬಗ್ಗೆ ಬಹಳಷ್ಟು ಅಪಪ್ರಚಾರಗಳು ನಡೆದ್ಬಿಟ್ಟು ಸರ್. ಏನ್ ಅಷ್ಟೊಂದು ವಿರೋಧಗಳಾಗ್ಬಿಟ್ರ ಸರ್ ನಿಮಗೆ ರಾಜಕಾರಣ?
ಅಲ್ರಿ, ಅಲ್ಲ, ವಿರೋಧದವ್ರು ವಿರೋಧ ಮಾತಾಡ್ಬೇಕಲ್ರಿ. ನಾವು ಗೆಲ್ತೀವಿ ಅವ್ರು ಯಾವ್ದಾರ ಅಂದ್ರೆ ಅವ್ರದ್ದೇನು ಅಷ್ಟು ಅವ್ರದ್ದೇನು ಅಸ್ತಿತ್ವ ಉಳಿತದೆ ಹೇಳಿ.
ಅಲ್ಲ, ಆದ್ರೂ ಇತ್ತಿತ್ತಲಾಗೆ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಬಹಳಷ್ಟು ಟಾರ್ಗೆಟ್ ಮಾಡುವಂತದ್ದನ್ನ ಆಗ್ತಾ ಇದೆ.
ಇಲ್ಲ, ಟಾರ್ಗೆಟ್ ಮಾಡೋರು ಮಾಡಲಿ. ನಮ್ಗೆ ನಾವು ಅವ್ರನ್ನ ಟಾರ್ಗೆಟ್ ಮಾಡ್ತೀವಿ, ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಈ ಚುನಾವಣೆ ಅಂದಲ್ಲಿ ಇದೆಲ್ಲ ಇರೋದು ಓಪು. ಅದಕ್ಕೇನು ಕಿವಿ ಕೊಡ್ದೇನೆ ನಮ್ಮ ನಾವು ಕೆಲಸ ಮಾಡ್ಕೋತ ಹೋಗ್ತೀವಿ. ಯಾವಾಗಿದ್ದರೂ ಕೂಡ ನಾವು ವಿರೋಧಕರಿಗೆ ಏನು ಅಂತಾರೋ ಅನ್ನೋದು ಯಾವಾಗೂ ಕಿವಿ ಕೊಟ್ಟಿಲ್ಲ, ಮುಂದೆ ಕೂಡ ಕೊಟ್ಟಿಲ್ಲ.
ಈ ಜಾರಕಿಹೊಳಿ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಅವ್ರನ್ನ ಸೋಲಿಸ್ತಾರೆ ಮಾಡ್ತಾರೆ. ಸತತವಾಗಿ ಮೂರು ಜನ ಅಂತಮ್ರು ಬಂದು ನಿಮ್ ಪಕ್ಕದಲ್ಲಿ ಕೂತು ಗೆಲ್ಲಿಸ್ತೇವೆ ಅಂದ್ರೂ ಕೂಡ ಅದು ಯಾವ್ದು ಕೂಡ ಗಣನೆಗೆ ತೆಗೆದುಕೊಳ್ಳದೇನೆ ರಾಜಕಾರಣದಲ್ಲಿ ಡ್ಯಾಮೇಜ್ ಮಾಡುವಂತದ್ದು.
ಅದು ಒಂದು ವಿರೋಧ ವಿರೋಧಕರ ಗಿಮಿಕ್ ಅನ್ನೋದು. ನಮ್ಮಲ್ಲಿ ಅವರಲ್ಲಿ ಒಂದು ವೈಮನಸ್ಸು ಬರ್ಲಿಕ್ಕೆ ಮಾಡಿದಂಥ ಗಿಮಿಕ್ ಅನ್ಬೋದು. ನಾವು ಅಷ್ಟೇನು ದಡ್ರಲ್ಲ, ನಾವೆಲ್ಲರೂ ಕೂಡಿ ಇದೀವಿ, ಒಂದು ಒಂದಾಗಿ ಹೋಗ್ತೀವಿ, ಒಂದಾಗಿ ಮಾಡಿ ಕೆಲಸ ಮಾಡ್ತೀವಿ, ಒಂದಾಗಿ ಮುಂದೆ ಕೂಡ ಮಾಡ್ತೀವಿ.
ಅದು ಅಡ್ಡ ಮತದಾನ ಆಗ್ಬೋದು ಅಂತ ಹೇಳಿ ಬಹಳಷ್ಟು ಜನ ಅನ್ಕೊಂಡಿದ್ರು.
ಹೌದು, ಆಗ್ತಾವ್ರು. ನಮಗೆ ನಮಗೆ ಹೆಚ್ಚು ಬೀಳ್ತದೆ, ಎಪ್ಪತ್ತೈದಕ್ಕಿಂತ ಹೆಚ್ಚು ಅಡ್ಡ ಮತದಾನ ಹೆಚ್ಚಾಗ್ತದೆ.
Okay okay sir, thank you.
ಅಲ್ಲ ಸಮ ಅಂತ
ಅವ್ರಿಗೆ, ಅಮರಣ್ಣ ಅವ್ರಿಗೆ.
ನ್ಯೂಸ್ ಪೇಪರ್ ಅವ್ರು ಎಲ್ಲರಿಗೂ ಅಭಿನಂದನೆ.
ಫುಲ್ ಖಡಕ್ ಆಗೈತಿ ಪಾಳ್ಯ.
ಇನೋವಾ ಇನೋವಾ.
ಗೀತಾ.
ಏಯ್.